ಸರ್ ಏನು ಜಾಯ್ನ್ ಆಗೋದು ಸ್ಕೂಲ್ಗೆ ರಿಲೀವ್ ಆಗಿರೋದು ಇವತ್ತು ಜನವರಿ ಇಪ್ಪ ಹದಿನೆಂಟು ಹಾಂ ಜನ್ವರಿ ಹದಿನೆಂಟು ಇವತ್ತೆಷ್ಟು ತಾರೀಕು ಮೂವತ್ತು ನೀನು ಅಲ್ಲಿ ರಿಲೀವ್ ಆಗಿದೆ ಯಾವತ್ತು ಕೊತ್ತಮಲದಲ್ಲಿ ಇವತ್ತು ಏಪ್ರಿಲ್ ಹತ್ತನೇ ತಾರೀಕು ಮಾರ್ಚ್ ಮೂವತ್ತೊಂದು ರಿಲೀವ್ ಮಾಡೋ ರಿಲೀವ್ ಆಗಬೇಕು ಅಂತ ಕಮಿಷನರ್ ಹೇಳ್ತಕ್ಕಂಥದ್ದು ನಾವು ಹುಡುಕೆ ಬಾಲಗನಿಗೆ ಇವತ್ತು ಬಂದರೆ ನಾನು ಅದೇನೇ ಕೆಲಸ ಅಂತ ಹೇಳಿ ಆಚಾರ

ನಿಮ್ಮ ಮನೆ ಅಲ್ಲ ದಿವ್ ಫೋನ್ ಮಾಡಿದ್ದಾರೆ ಹೇಳಿ ಅಲ್ಲ ಹೋಗಿ ನಿಮ್ಮಅಪ್ಪನ್ ಮನೇನದು ಸರ್ಕಾರ ಆದೇಶ ಮಾಡ್ತು ಮಾರ್ಚ್ ಮೂವತ್ತೊಂದನೇ ತಾರೀಕು ಎಲ್ಲರೂ ಲೀವ್ ಆಗಿ ಅಂತ ನಿಮ್ಮ ಸಿ ಆರ್ ಪಿ ನಿಮಗೂ ಎಲ್ಲರೂ ಆದೇಶ ಕೊಟ್ಟರು ಇವತ್ತು ಬರಲಿಲ್ಲ ಅಂದ್ರೆ ನಿನ್ ದೃಷ್ಟಿಯ ನಾನು ಏನು ಅಂದ್ಕೊಂಡಿದ್ದೆ ಬೋಳಿ ನಾನು ಮತ್ತೆ ಏನು ಅಂದ್ಕೊಂಡಿದ್ದೀನಿ ನನ್ನ ಸರ್ ಈಗ ಸರ್ ಫೋನ್ ಮಾಡಿ ಹೇಳಿದ್ದಾರೆ ಬಂದಿದ್ದೀನಿ ಅಲ್ಲ ಏನ್ಕೊಂಡಿದ್ದೀನಿ ಬೋಳಿ ನಾನು ಅಂತ ಯಾಕೆ ಸರ್ ಮಾತನಾಡ ನಾನೇನ್ ಸರ್ ಗಂಜಲ್ಲಿ ಮಾತಾಡ್ತೀನಿ ಹೋಗಿ